ಉಳ್ಳಾಲ ನಗರಸಭಾ ವ್ಯಾಪ್ತಿದ ಹಳೆಕೋಟೆ ಮುಳಿಗುಡ್ಡೆ ಪರಿಸರಡ್ ಶ್ರೀಮತಿ ಎಂ.ಕೆ. ಖತೀಜಾ ಹುಸೇನ್ ದಂಪತಿಲೆನ ಇಲ್ಲ ಕಂಪೌಂಡ್ ಗೋಡೆ ಗುಡ್ಡೆ ಜರಿದು ಬೂರ್ದು ಇಲ್ಲದ ಗೋಡೆಲ ಬಿರುಕು ಬೂರ್ದು ಅಪಾಯಕಾರಿ ಪರಿಸ್ಥಿತಿ ಸೋಮವಾರ ತಡರಾತ್ರಿ 2:30 ಗಂಟೆಗೆ ನಡೆತದು ಅಂಗಾರೆ ಕಾಂಡೆ ವರದಿಯಾತಂಡು.
ಸೋಮವಾರ ತಡರಾತ್ರಿ 2:40 ಪಂಡ ಅಂಗಾರೆ ಪುಲ್ಯಕಾಂಡೆ ನೆಲ ಅದಿರ್ಲಕಾದ್ ಕಂಪೌಂಡ್ ಗೋಡೆ ಗುಡ್ಡೆ ಜರಿದು ಬೂರ್ದು ಇಲ್ಲಗ್ಲ ಅಪಾಯ ಇತ್ತಿನ ಪರಿಸ್ಥಿತಿ ವರದಿಯಾತಂಡು. ಉಳ್ಳಾಲ ಹಳೆಕೋಟೆ ಮುಳಿಗುಡ್ಡೆದ ಶ್ರೀಮತಿ ಖತೀಜಾ ಎಂಕೆ ಬೊಕ್ಕ ಹುಸೈನ್ ದಂಪತಿಲೆನ ಇಲ್ಲದ ಕಾಂಪೌಂಡ್ ಗೋಡೆ ರಾತ್ರಿ 2:40 ಪೊರ್ತುಗು ಜರಿದು ಬೂರ್ದುಂಡು. ಕಂಪೌಂಡ್ ಗೋಡೆ ಜರಿವಿನ ತೊಟ್ಟಿಗೆ ಇಲ್ಲದ ಗೋಡೆಲ ನಡುಗುಲಕ ಆದ್ ಅಪಾಯಡು ಉಂಡು. ಕಂಪೌಂಡ್ ಗೋಡೆರ್ದು ಕೇವಲ 2 ಅಡಿ ಅಂತರಡ್ ಇಲ್ಲದ ಗೋಡೆಲ ಇತ್ತದು ಇತ್ತೆ ಇಡೀ ಇಲ್ಲೇ ಅಪಾಯಡು ಉಂಡು. ಘಟನೆ ನಡಪುನಗ ಇಲ್ಲಡ್ ಶ್ರೀಮತಿ ಖತೀಜಾ ಹುಸೇನ್ ದಂಪತಿಲು ಸೇರ್ನಂಚ ಒಟ್ಟು 12 ಜನ ಇತ್ತೇರು. ಅದೃಷ್ಟವಶಾತ್ ಹೆಚ್ಚಿನ ಅಪಾಯ ದಾಲ ಆವಂದೆ ರಾತ್ರಿನೇ ಇಲ್ಲದಕ್ಲೇನು ಶ್ರೀಮತಿ ಖತೀಜಾರೇನ ಮೆಗ್ಗಿ ಎಂಕೆ ಹಂಜಾರೇನ ಇಲ್ಲಗ ಸ್ಥಳಾಂತರ ಮಲ್ತದೇರು. ಅಂಗಾರೆ ಪುಲ್ಯಕಾಂಡೆ ಉಳ್ಳಾಲ ನಗರಸಭಾ ಆಯುಕ್ತರು ಮತ್ತಡಿ ಇಂಜಿನಿಯರ್ ತುಳಸಿ ಬೊಕ್ಕ ಕಂದಾಯ ಅಧಿಕಾರಿ ಚಂದ್ರಹಾಸ್ ಜಾಗೆಗ್ ಭೇಟಿ ಕೊರ್ದು ಪರಿಶೀಲನೆ ಮಲ್ತೇರು. ಇಲ್ಲು ತೀರಾ ಅಪಾಯದ ಪರಿಸ್ಥಿತಿಡು ಉಂಡು. ಅಂಚಾದ್ ಇಲ್ಲದಕ್ಲಿನ ತಕ್ಷಣ ಬೇತೆ ಇಲ್ಲಡು ಉಪ್ಪುಲಕ ನಗರಸಭಾ ಅಧಿಕಾರಿಲ್ಲ ಸೂಚನೆ ಕೊಡ್ತೇರು. ಅಂಚೆನೆ ಜೆಸಿಬಿ ತರ್ಪಾದ್ ಕಂಪೌಂಡ್ ಗೋಡೆ ಗುಡ್ಡೆ ಜರಿದು ತಾದಿಗು ಬೂರ್ನ ಕಲ್ಲು ಮಣ್ಣುಲೆಲ್ನ ತೆರವು ಮಲ್ಪಾದ್ ತಾದಿಲ್ನ ಸರಿ ಮಲ್ಪಾಯರು. ಘಟನೆದ ಬಗೆಟ್ ಇಲ್ಲ ಯಜಮಾನಿ ಶ್ರೀಮತಿ ಖತೀಜಾ ಬೊಕ್ಕ ಹುಸೇನ್ ದಂಪತಿಲು ತೆರಿಪಾದ್ ಗುಡ್ಡೆ ಚರಿಯಂದಿಲಕ ವ್ಯವಸ್ಥೆ ಮಲ್ತದು ತಂಕ್ಲಿನ ಇಲ್ಲನ ಒರಿಪಾದ ಕೊರಡು, ತಂಕ್ಲೆಗ್ ಆರೋಗ್ಯಲ ಸರಿ ಇಚ್ಚಿ, ರಡ್ಡು ಜೋಕ್ಲು ರಿಕ್ಷಾ ಬುಡ್ಪುನಿ ಪಂಡದ ಕೇನುಂಡೇರು.
ರಾತ್ರಿ 2 ಗಂಟೆ 2:45ಕ್ಕೆ ಬಿದ್ದಿದೆ ಇದು. ಮತ್ತು ನನಗೆ ಸರ್ಜರ್ ಆಗಿದೆ. ದುಡಿಯೋ ಮಕ್ಕಳು ಎರಡು, ಇಬ್ಬರು ರಿಕ್ಷಾ ಡ್ರೈವರ್ನವರು. ನಮ್ಮಿಂದ ಇದು ಸಾಧ್ಯ ಇಲ್ಲ. ಇದನ್ನು ಪೂರ್ತಿ ಇದು ಮಾಡಿ ಕಟ್ಟಲಿಕ್ಕೆ. ದಯಮಾಡಿ ನೀವೆಲ್ಲ ಇದನ್ನು ನೋಡಿಕೊಂಡು ನಮಗೆ ಒಂದು ಸಹಾಯ ಮಾಡಬೇಕು. ಭಾಳ ತೊಂದರೆಯಲ್ಲಿ ಇದ್ದೇವೆ ನಾವು. ಮತ್ತು ಇನ್ನು ಮೇಲೆ ಮನೆಗೆ ಫೌಂಡೇಶನ್ಗೆ 2 ಫೀಟ್ ಇರೋದು. ಮಳೆ ಬೀಳಲಿಕ್ಕೆ ಇನ್ನು ಜೋರು ಮಳೆ ಬಂದರೆ ಮಳೆ ಕೆಳಗೆ ಬೀಳುವ ಸಾಧ್ಯತೆ ಇದ್ದದೆ. ಬೀಳುವ ಅಂದಾಜು ಉಂಟು. ಎರಡು ಎರಡು ಫೀಟ್ ಇರೋದು. ಇನ್ನು ಜೋರಾಗಿ ಮಳೆ ಬಂದು ಬಿಟ್ಟರೆ ಮನೆ ಕೆಳಗೆ ಬೀಳುವ ಪರಿಸ್ಥಿತಿ. ಆದಷ್ಟು ಬೇಗ ನೀವು ಬಂದು ಇದನ್ನು ಒಂದು ನೋಡಿಕೊಂಡು ಸರಿ ಮಾಡಬೇಕು.
ನಮಸ್ಕಾರ. ನಾವು ರಾತ್ರಿ ಮಲಗುವಾಗ 2 ಗಂಟೆ ರಾತ್ರಿಗೆ ಕಾಂಪೌಂಡ್ ವಾಲ್ ಬಿದ್ದಿದೆ.
ಬಿದ್ದು ಇಲ್ಲಿ ಎಂತ ಸದ್ದಗೆ ಅಂತ ನಾವು ನೋಡಲಿಕ್ಕೆ ಹೋಗುವಾಗ ಇದು ಎಲ್ಲ ಬಂದು ಬಿದ್ದು ಮಳೆ ಜೋರು ಬಂತಿತ್ತು. ಆ ಮಳೆ ಬರುವಾಗ ಜೋರಾಯಿತು. ನಮಗೆ ಬಂದು ನೋಡುವಾಗ ಇಲ್ಲೆಲ್ಲ ಬಿದ್ದಿತ್ತು. ನಮಗೆ ಯಾರೂ ಇಲ್ಲ. ಇಲ್ಲಿ ಇಂದು ಕಂಪೌಂಡ್ ವಾಲ್ ಬೂರುದು. ಎಂಕ್ಲು ಬತ್ತು ರಾತ್ರಿ ತೂನಾಗ ಬೂರ ಜರಿದು ಬೂರ ಬೂರ್ದುನು. ಎಂಕ್ಲಿಗೆ ದಾಲ ನಿಮಿರ್ತಿಜ್ಜಿ. ಎಂಕ್ಲೆ ರಡ್ಡು ಜೋಕುಲು ಬೊಕ ಎನ್ನ ಕಂಡನಿಗೆ ಹುಷಾರಿಜ್ಜಿ ಅಂದೆ ಆಟ ಪೂರ ಆಪರೇಷನ್ ಅದು ಉಲ್ಲೇರು. ಅರೆಗಿಲ ದಾಲ ಇಂದು ಇಜ್ಜಿ, ಮರ್ದಿಗೆ ಕಾಸು ಇಜ್ಜಿ ಅರೆಟ್ರು. ಎಂಕ್ಲಿಗೆ ಇಂದೊಂಜಿ ಅರ್ಜೆಂಟ್ ಅದು ಕಟ್ಟದ ಕೊರ್ಲಿ. ಎಂಕ್ಲಿ ಎಲ್ಲಿ ಎಲ್ಲಿ ಜೋಕುಲು ಪೂರ ಉಂಡು ಮುಲ್ಪ. ಇಲ್ಲಿ ಕಾಲ್ ಮಲ್ಪರೆ ಬಂತೇರು. ಎಂಕ್ಲ ಜೋಕುಲು ಪೂರ ಉಲ್ಲೇರು. ಬೊಕ ಎನ್ನ ಒಂಜಿ ಬಾಲೆ ರಿಕ್ಷಾ ಬೆನ್ಪುನಿ ಐಟ್ ದಾಲ ತಿಕ್ಕುಜ್ಜಿ. ಇಂಚಿನ ಈ ಅರ್ಜೆಂಟ್ ಅದು ಎಂಕ್ಲೆ ಮಲ್ತ್ ಕೊರೊಡು. ಇಲ್ಲು ಪೂರ ಅದರ್ದು ರಾತ್ರಿ ಬೂರ್ನಾಗ ಇಂದು ಎಂಕ್ಲೆ ಪೋಡಿಗೆ ಆತದ. ಅಂಚೆ ಪೂರ ಎಂಕ್ಲು ಪಿದಾಯಿ ಬತ್ತೂನಾಗ 2 ಗಂಟೆ ರಾತ್ರಿ ತೂನಾಗ ಕಾಲ್ ಕಮ್ಮಿ ಮೂಜಿ ಆತದ ತೂನಾಗ ಬರ್ತದೆ. ಎಂಚಿನ ವ್ಯವಸ್ಥೆ ಮಲ್ತದ ನಿಕ್ಕಲು ಇಂದು ಮಲ್ಪುಲೆ ಅರ್ಜೆಂಟ್ ಅದು ಒಂಜಿ ಸಹಾಯ ಮಲ್ಪುಲೆ ಅಂಕ್ಲೆ.
ಅಂಚೆನೆ ಸ್ಥಳೀಯರು ಪಾತಿರೊಂದು ಈ ಪರಿಸರದ ಗುಡ್ಡೆ ತೀರಾ ಅಪಾಯದ ಸ್ಥಿತಿರು ಉಂಡು. ಸನ್ಮಾನ್ಯ ಸ್ಪೀಕರ್ ಶಾಸಕರು ಯುಟಿ ಖಾದರ್ ಜಾಗೆಗೆ ಬತ್ತದು ಮುಲ್ಪದ ಪರಿಸ್ಥಿತಿಯ ಬಗೆಟ್ ತೆರಿಯೊಂದೇರು. ಅಂಚಾದ ಗುಡ್ಡೆ ಜರಿತ ಸಮಸ್ಯೆಗೆ ಶಾಶ್ವತ ತಡೆಗೋಡೆ ಒದಗಾದ ತಂಕ್ಲನ ಇಲ್ಲಲೇನು ಒರ್ತು ಕೊರಡು ಪಂಡದು ತೆರಿಪಾದಿರು.
ಇಲ್ಲಿ ಸ್ಪೀಕರ್ ಸಾದ ಖಾದರ್ ಸರ್ ಬಂದು ಹೋಗಿದ್ದಾರೆ. ಇಲ್ಲೆಲ್ಲ ತೆರವು ಮಾಡಿ ಎಲ್ಲ ಸರಿ ಮಾಡಿ ಕೊಡ್ತೇನೆ ಅಂತ. ಈಗ ಮೇಲೆಯಿಂದ ಕೆಳಗೆ ಬಿದ್ದಿದೆ ಆಲ್ರೆಡಿ. ಮನೆಯೆಲ್ಲ ತುಂಬ ಡೇಂಜರ್ನಲ್ಲಿದೆ. ಇಲ್ಲಿ ಎಲ್ಲ ಭಯದಲ್ಲಿದ್ದಾರೆ, ಇನ್ನು ಕೆಳಗೆ ಸಹ ಬೀಳ್ಬೋದು ಅಂತ. ದಯಮಾಡಿ ಇದನ್ನು ಬೇಗ ತೆರವುಗೊಳಿಸಿ ಅದನ್ನು ಸರಿ ಮಾಡಿ ಕೊಡಬೇಕಂತ ಕೇಳಿಕೊಳ್ತೇನೆ.
ಇಲ್ಲಿ ನೋಡಿ, 3 ವರ್ಷ ಆಯಿತು ಪಂಚಾಯತಿ ಹತ್ರ ಹೇಳ್ತಾ ಇದ್ದೇವೆ, ಒಂದು ಕ್ಲೀನ್ ಮಾಡ್ತಾ ಇಲ್ಲ. ಯಾರು ಕೇಳಿದ್ರೆ ಕೇರ್ ಮಾಡೋದಿಲ್ಲ. ಇದು ಎಷ್ಟು ಸರಿ ಹೇಳಿ ಆಯಿತು. ಅಲ್ಲಿ ಅಲ್ಲಿ ಸ್ವಲ್ಪ ಸ್ವಲ್ಪ ಮಾಡಿ ಹೋಗ್ತಾರೆ. ಇಲ್ಲಿ ಇದು ಮನೆ 2 ಗಂಟೆ ರಾತ್ರಿ ಬಿದ್ದಿದೆ. ಮನೆಗೆ ತುಂಬ ಡೇಂಜರ್ ಉಂಟು. ನೀವು ಇದು ಏನು ಬೇಕಾದ್ರೆ ಇದು ಅರ್ಜೆಂಟ್ ಬೇಕು ಇದು ಮಾಡಿದ್ರೆ ತುಂಬ ಪ್ರಾಬ್ಲಮ್ ಉಂಟು ಮನೆಗೆ. ಮತ್ತು ಮದನ್ ನಗರದಲ್ಲಿ ನೋಡಿ 3-4 ಜೀವ ಹೋಗಿದೆ. ಅದೆಲ್ಲ ನೋಡಿ ನೀವು, ಇದೆಲ್ಲ ನೋಡಿ ಇದು ಎಚ್ಚರಿಸಬೇಕು ನೀವು. ಮತ್ತು ಭಾರಿ ಡೇಂಜರ್ ಉಂಟು ಮನೆಗೆ. ಆದಷ್ಟು ಬೇಗ ಸತ್ತ ಮೇಲೆ ನೀವು ಬಂದು ಇದು ಮಾಡೋದಲ್ಲ, ಸಾವು ಮುಂಚೆ ಬೇಕಾದ ವ್ಯವಸ್ಥೆ ಮಾಡಬೇಕು. ಇದಕ್ಕೆ ಎಂಥ ವ್ಯವಸ್ಥೆ ಎಲ್ಲ ಉಂಟು ಅದೆಲ್ಲ ಬೇಗ ಇಮಿಡಿಯೇಟ್ಲಿ ಮಾಡಬೇಕು. ನೀವು ಇದಕ್ಕೆ ಇದು ಮಾಡಲಿಲ್ಲ ಅಂದರೆ ತುಂಬ ಪ್ರಾಬ್ಲಮ್ ಉಂಟು, ನಿಮಗೆ ಡೇಂಜರ್ ಉಂಟು. ಆದಷ್ಟು ಬೇಗ ಮಾಡಿಬಿಡಿ. ಇದೆಲ್ಲ ಬೀಳುವ ಹಂತದಲ್ಲಿದೆ. ಇದೆಲ್ಲ ಕಂಬ, ಎಲೆಕ್ಟ್ರಿಷಿಯನ್ ಕಂಬ ಉಂಟು, ಭಾರಿ ಡೇಂಜರ್ ಉಂಟು ಮಕ್ಕಳಿಗೆಲ್ಲ. ಹೋಗುವ ದಾರಿ ಅದು ಕೆಳಗೆ ಬಿತ್ತು, ತುಂಬ ವರ್ಷ ಆಯಿತು, ಅದು ನೋಡುವ ಕೆತ್ತಿಲ್ಲ. ನೋಡಿ, ನಾವು ಎಷ್ಟು ಸಲ ನಿಮಗೆ ಹೇಳ್ತೇವೆ, ನೀವು ಕೇರ್ ಮಾಡೋದಿಲ್ಲ. ಆದಷ್ಟು ಬೇಗ ಮಾಡಿಬಿಡಿ.
ಪ್ರತಿದಿನ ಪ್ರತಿನಿತ್ಯ ಇಲ್ಲಿ ಮಕ್ಕಳು ಶಾಲೆಗಳಿಗೆ ಓಡಾಡುವ ಸ್ಥಳ, ತುಂಬ ವಾಹನಗಳು ಚಲಿಸ್ತದೆ. ಯಾವ ಸಮಯದಲ್ಲಿ ಏನು ಸಂಭವಿಸಬಹುದೆಂದು ತಿಳಿಯಲು ತುಂಬ ಅಸಾಧ್ಯ. ಯಾಕೆಂದರೆ ಇಲ್ಲಿ ಮಣ್ಣೆಲ್ಲ ಮೆದುವಾಗಿದ್ದು ಈ ಗುಡ್ಡ ಜರಿದು ಎಷ್ಟು 2-3 ಮನೆಗಳಿದೆ ಮೇಲೆ, ಆ ಮನೆಗಳು ಬೀಳುವ ಚಾನ್ಸಸ್ ಇದೆ. ಆಲ್ರೆಡಿ ಒಂದು ಮನೆ ಬಿದ್ದು ಬೀಳುವ ಸಂಭವ ಆಗಿದೆ, ಗುಡ್ಡ ಜರಿದಿದೆ. ಆದ್ದರಿಂದ ನಮ್ಮದು ಸ್ಪೀಕರ್ ಸಾರಿಗೆ ಮನವಿ ಕೊಟ್ಟಿದ್ದಾರೆ. ಸ್ಪೀಕರ್ ಸಾರ್ ಬಂದು ನೋಡಿದ್ದಾರೆ. ತಡೆಗೋಡೆ ಕಟ್ಟಿ ತಡೆಗೋಡೆಗೆ ಅರ್ಜಿ ಕೊಟ್ಟು ತಡೆಗೋಡೆ ಕಟ್ಟಿಸಿದ್ದಾರೆ. ತಡೆಗೋಡೆ ಅರ್ಧದಲ್ಲಿ ಬಿಟ್ಟು ಹೋಗಿದ್ದಾರೆ. ಇದರಿಂದ ಅನಾಹುತ ಸಂಭವಿಸುವುದಕ್ಕಿಂತ ಮುಂಚೆ ಸ್ಪೀಕರ್ ಸರ್ ನೀವು ಅದನ್ನು ನೋಡಿ ಅದನ್ನು ಇನ್ನೂ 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 ಆಗುವ ಅನಾಹುತವನ್ನು ತಡೆಯುವಂಥ ವ್ಯವಸ್ಥೆ ನೀವು ಮಾಡಬೇಕೆಂದು ನಾವು ನಿಮ್ಮಲ್ಲಿ ಕೇಳ್ತಾ ಇದ್ದೇವೆ. ಇನ್ನು ಈ ಅನಾಹುತ ಸಂಭವಿಸಿ ಈ ರಾತ್ರಿ ರಾತ್ರಿ ವೇಳೆಯಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಈ ಮನೆಯಲ್ಲಿರುವ ಜೀವಗಳಿಗೆ ಏನಾದರೂ ಸಂಭವಿಸಿದರೆ ಅದಕ್ಕೆ ನಗರಸಭೆಯ ಹೊಣೆಯಾಗಿರುತ್ತದೆ. ಆದುದರಿಂದ ಇದನ್ನು ಕಳಕಳಿಯಿಂದ ನಿಮ್ಮ ಹತ್ರ ನಾನು ಕೇಳ್ತಾ ಇದ್ದೇನೆ ಅಂದರೆ ಇದಕ್ಕೊಂದು ವ್ಯವಸ್ಥೆ ಮಾಡಿಕೊಡಿ. ಇದು ಏನಾದರೂ ಅನಾಹುತ ಆಗುವುದಕ್ಕಿಂತ ಮುಂಚೆ ಇದಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡಿಕೊಡಿ, ಇದಕ್ಕೊಂದು ಪರಿಹಾರ ಕೊಡಿ ಅಂತ ಕೇಳಲಿಕ್ಕೆ ನಾನು ಇಚ್ಛಿಸ್ತೇನೆ.
ಎಂಕೆ ಕತೀಜರೆನ ಮೆಗ್ಗಿ ಉದ್ಯಮಿ ಎಂಕೆ ಹಂಸ ಬೊಕ್ಕ ಸ್ಥಳೀಯರು ಈ ಪೊರ್ತೋಟುಗೈತೆರು.